ಹೆಣ್ಣಿಗೆ ಕಾಮ ಆಸೆ, ಅದು ತಡ್ಕೊಳ್ಳೋದೇ ಕಷ್ಟ. ಕಾಮಾಸಕ್ತಿ ಅಂದರೆ ಬೇಡದೆ ಇರೋದು, ಆಗದೆ ಇರೋದು, ನಾನು ಹೀಗೆ ಪಡ್ಕೋಬೇಕು, ನಾನು ಹೀಗೆ ಅನುಭವಿಸ್ಬೇಕು ಅಂತ ಬಯಸುವ ಕಾಮಾಸಕ್ತಿ ಇದೆಯಲ್ಲ, ಇದು ಹೆಣ್ಣಿನ ದುಷ್ಟತನವಾಗತ್ತೆ.
ಅಂದರೆ ನಾವೇನನ್ನೋ ಸಾಧಿಸ್ಬೇಕು, ಏನನ್ನೋ ಮಾಡ್ತೀವಿ ಅನ್ನುವಂಥದ್ದು ಇರಬಾರ್ದು ಅಂತ ಹೇಳ್ತೀರಾ ಗುರುಗಳೇ?
ಸಾಧನೆ ಬರಲ್ಲ ಅಲ್ಲಿ, ಸಾಧನೆ ಬರಲ್ಲ, ಸಾಧನೆ ಅಂತೂ ಬರೋದೇ ಇಲ್ಲ. ದುಷ್ಟತನಕ್ಕೆ ಸಾಧನೆ ಬರಲ್ಲ, ಹಠ ಮಾಡುವುದಕ್ಕೆ ಸಾಧನೆ ಬರುವುದಿಲ್ಲ, ಕೋಪಕ್ಕೆ ಸಾಧನೆ ಬರುವುದಿಲ್ಲ.
ಬರಲ್ಲ.
ಸಾಧನೆ ಅಂತ ನಾವು ಹೆಸರು ಹೇಳಂಗೇ ಇಲ್ಲ, ಯಾಕೆಂದರೆ ನಾವು ಅದಕ್ಕೆ ಹೋಗೇ ಇಲ್ಲ. ಸಾಧನೆಯ ಮೂಲಾರ್ಥವೇ ನಮಗಿನ್ನೂ ಅರ್ಥ ಆಗಿಲ್ಲ. ಅದನ್ನು ಹೇಳೋಣ ಇವತ್ತು.
ಹಾ ಗುರುಗಳೇ.
ಸಾಧನೆ ಅಂದರೆ ಒಂದು ಗಂಡು ಹೆಣ್ಣು ಶಾಶ್ವತವಾಗಿ ಜೊತೆಯಲ್ಲಿ ಸಾಂಪ್ರದಾಯಿಕವಾಗಿ ಬಾಳನ್ನು ಸಮಾಜಕ್ಕೆ ಒಂದು ಕೊಡುಗೆಯಾಗಿ ತೋರಿಸ್ತಕ್ಕಂಥದ್ದೇ ಸಾಧನೆ. ಎಷ್ಟು ಪರ್ಸೆಂಟೇಜ್ ಕೊಡ್ಬೋದಮ್ಮ? ಗ್ಯಾರಂಟಿ ಇದೆಯಾ? ಮದುವೆ ಮುಂಚೆನೇ ವಿಚ್ಛೇದನ ತಗೊಂಡ್ರೆ ಯಾವ ರೀತಿ ತಗೋಬೋದು, ಯಾವ ಲಾಯರ್ನ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಕೇಳ್ಕೋಬೇಕು ಅಂತಕ್ಕಂತಹ ಮನಸ್ಥಿತಿ ಬಂದಿದೆ ಇವತ್ತು. ಅಂದರೆ ಅಷ್ಟು ಸ್ಪೀಡಲ್ಲಿದ್ದೀವಿ.
ಹೌದು.
ಸಕ್ಸಸ್ ಆದರೆ ಸಂಸಾರ ಮಾಡೋಣ, ಸಕ್ಸಸ್ ಆಗಿಲ್ವಾ ನಿನ್ನಷ್ಟು ನೀರು ನನ್ನಷ್ಟು ನಾನು, ಇದು ಮೊದಲೇ ಡಿಸೈಡ್ ಆಗಿರುತ್ತೆ ಮನಸ್ಸಲ್ಲಿ, ಹೌದಾ ಅಲ್ವಾ?
ಹೌದು. ಹಾ ಗುರುಗಳೇ.
ಅಂದರೆ ಈ ರೀತಿ ನಾವು ಅಡ್ವಾನ್ಸ್ ಆಗಿ ವಿಚ್ಛೇದನಕ್ಕೆ ಸಿದ್ಧತೆಯಾಗಿರುವ ಮನಸ್ಥಿತಿಯಿಂದ ಮೇಲೆ ಇದನ್ನೇ ದುಷ್ಟತನ, ದುಷ್ಟ ಭಾವನೆ ಆಗತ್ತಾ? ಇದು ಸಾಧ್ಯ ಆಗತ್ತಾ ಮುಂದುವರಿಯಕ್ಕೆ?
ಅಂದರೆ ನಮ್ಗೆ ಅವ್ರು ಸೂಟಬಲ್ ಆಗಲಿಲ್ಲ ಅಂತಂದ್ರೆ ಅವ್ರ ಜೊತೆನೇ ಇರಬೇಕು ಅಂತ ಹೇಳ್ತೀರಾ ಗುರುಗಳೇ?
ಸೂಟಬಲ್ಲು ಗಂಡ ಹೆಂಡತಿಗೆ ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ಆಗಿಲ್ಲ, ಆಗೋದೂ ಇಲ್ಲ. ಗಂಡು ಹೆಣ್ಣಿಗೆ ಸೂಟಬಲ್ ಆಗಲ್ಲ, ಹೆಣ್ಣು ಗಂಡಿಗೆ ಸೂಟಬಲ್ ಆಗಬೇಕು. ಇದು ಧರ್ಮ. ಅಂದರೆ ಬೇರೆ ಬೇರೆ ವಿಚಾರಗಳಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಹಾ ಗುರುಗಳೇ.
ಯಾಕೆ ಹೆಣ್ಣೇ ಇದಕ್ಕೆಲ್ಲ ನಾವು ಅಡ್ಜಸ್ಟ್ ಆಗಬೇಕಾ? ಅಮ್ಮ, ಆ ಪದ ಬರಲಿಲ್ಲ ಅಂದರೆ ಸಂಸಾರ ಉಳಿಯಲ್ಲ.
ಖಂಡಿತ ಗುರುಗಳೇ.
ಗಂಡು ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಆಗ್ಬೋದು, ಹೆಣ್ಣು ಮಾತ್ರ ಇದಕ್ಕೆ ಬಗ್ಗಬೇಕಂತ ದಯವಿಟ್ಟು ತಪ್ಪಾಗಿ ಯಾರೂ ಅರ್ಥ ಮಾಡ್ಕೋಬೇಡಿ. ಕಾರಣ, ಮನೆಯಲ್ಲಿರುವ ಗೃಹಿಣಿ ಮನುಷ್ಯ ಗಂಡನಾದವನು ಏನೇ ಆದರೂ ಏನೇ ಮಾಡಿದ್ರೂ ಗಂಡನಿಗೆ ಪ್ರೀತಿ ಪಾಠವನ್ನು ಹೇಳಿಕೊಡುವವಳೆ ಗೃಹಿಣಿ. ಪ್ರೀತಿ ಪಾಠ ಅಂದ್ರೇನು? ಬದುಕಿನ ಮೌಲ್ಯವನ್ನು ಅರ್ಥ ಮಾಡ್ಕೊಂಡು ಬದುಕು.
ಹಾ.
ಆ ಗಂಡನನ್ನು ರಿಪೇರಿ ಮಾಡ್ತಕ್ಕಂತಹ ಶಕ್ತಿ ಹೆಣ್ಣಿಗೆ ಬಂದಾಗ ಮಕ್ಕಳಿಗೂ ಕೂಡ ಅದು ನೀತಿ ಪಾಠವಾಗತ್ತೆ, ಹೌದಾ ಅಲ್ವಾ?
ಹೌದು ಗುರುಗಳೇ.
ಇಲ್ಲಿ ಗಂಡು ಹೆಣ್ಣೆ ಸಮರ್ಥನೆಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಂಡಿಲ್ಲ, ಇನ್ನು ಮಕ್ಕಳಿಗೆ ನೀತಿ ಪಾಠ ಎಲ್ಲಿ ಆಗಿದೆಯಾ?
ಆಗಲ್ಲ ಗುರುಗಳೇ.
ಹಾಗಿದ್ದ ಮೇಲೆ ಇವ್ರು ಕೇಳೋದೇನು? ಅದರಲ್ಲಿ ಹೆಣ್ಣು ಅಲ್ಲೇ ಫಸ್ಟ್ ಬರೋದು. ನನ್ನ ಮನೆ, ನನ್ನ ಕುಟುಂಬ, ಮಕ್ಕಳು ಚೆನ್ನಾಗಿರಲಿ ಅಂತ ಹೆಣ್ಣು ಬಯಸೋದೆ.
ಹೌದು.
ಬಟ್ ಗಂಡು ಕೇಳಲ್ಲ ಅದನ್ನು. ನನಗೆ ನೆಮ್ಮದಿ ಇಲ್ಲ ಅಂತ ಗಂಡು ಕೇಳ್ತಾನೆ. ಅದೇ ಹೆಣ್ಣು ಕೇಳಿದ್ರೆ ಎಲ್ಲೇ ಕೇಳಿ, ದೇವ್ರ ಹತ್ರ ಕೇಳಿ, ಶಾಸ್ತ್ರ ಕೇಳಿ, ಎಲ್ಲೇ ಹೋಗಿ ಕೇಳಿ, ನಮ್ಮ ಮನೆ ಚೆನ್ನಾಗಾಗ್ಬಿಟ್ರೆ ಸಾಕು.
ಹೌದು.
ಇಷ್ಟೇ ಗಂಡಿಗೂ ಹೆಣ್ಣಿಗೂ ಇರೋ ವ್ಯತ್ಯಾಸ. ಅದಕ್ಕೆ ಭೂಮಿ ತಾಯಿ ಹೋಲ್ಸೋದು ಹೆಣ್ಣನ್ನು. ಹಾಗಂತ ಎಲ್ಲವನ್ನು ಸಹಿಸ್ಕೊಂಡು ಸಂಸಾರ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ.
ಹಾ ಗುರುಗಳೇ.
ಆದರೆ ಸಂಸಾರ ಅಂದರೆ ಸಹನೆಯಲ್ಲೇ ಇರಬೇಕು ಸಂಸಾರ. ಆ ಸಹನೆ ಹೆಣ್ಣಲ್ಲೇ ಬರಬೇಕು.